ಓಂ ಗುರುಭ್ಯೋ ನಮಃ. ಓಂ ನೀಲಾಂಜನಂ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಮಾರ್ತಂಡ ಸಂಭೂತಂ ತಮನಮಾಮಿ ಶನೈಶ್ಚರಂ. ಶ್ರೀ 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 ಶನೈಶ್ಚರ ಸ್ವಾಮಿ ಕ್ಷೇತ್ರ, ಪಾಲನಹಳ್ಳಿ ಮಠ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಈ ಒಂದು ಸುಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ಶ್ರಾವಣ ಮಾಸದ ವಿಶೇಷ ಕೈಂಕರ್ಯಗಳನ್ನು ಶ್ರೀ ಶನೇಶ್ವರ ಸ್ವಾಮಿಯವರ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಲಿದೆ. ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ಬೆಳಗ್ಗೆ ಆರು ಗಂಟೆಯಿಂದ ಶ್ರೀ ಗಣಪತಿ ಮಹಾಸ್ವಾಮಿಗೆ ಅಭಿಷೇಕ, ಪ್ರಸಾದ ವಿನಿಯೋಗ, ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮಧ್ಯಾಹ್ನ ಹತ್ತು ಮೂವತ್ತಕ್ಕೆ ಸರಿಯಾಗಿ ಶನೈಶ್ಚರ ಸ್ವಾಮಿಯ ಪಂಚಮ ಸಾಡೆಶನಿ ದೋಷ, ಜನ್ಮರಾಶಿಯ ದೋಷಗಳ ಎಲ್ಲ ರಾಶಿಯವರೆಗೂ ಕೂಡ ಸಂಕಲ್ಪ ವಿಧಿವಿಧಾನಗಳು, ಶನೈಶ್ಚರ ಸ್ವಾಮಿಯವರಿಗೆ ತೈಲಾಭಿಷೇಕ, ವಿಶೇಷ ಅಷ್ಟೋತ್ತರ ವಿಧಿವಿಧಾನದಲ್ಲಿ ಪೂಜಾ ಕೈಂಕರ್ಯಗಳನ್ನು ನಾವು ಜರುಗಿಸಲಿದ್ದೀವಿ. ರಾತ್ರಿ ಎಂಟು ಮೂವತ್ತಕ್ಕೆ ಸರಿಯಾಗಿ ಶ್ರೀ ಶನೇಶ್ವರ ಸ್ವಾಮಿಯವರ ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಎಂಬತಕ್ಕಂತಹ ಭಕ್ತಿಯುತವಾಗಿರತಕ್ಕಂತಹ ಶನೇಶ್ವರ ಸ್ವಾಮಿ ಕಥಾ ಕಲಾಕ್ಷೇಪವನ್ನು ಏರ್ಪಡಿಸಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಕ್ಕೂ ಸಹೃದಯ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಭಗವಂತನ ಕೃಪಕಟಾಕ್ಷಕ್ಕೂ ಮತ್ತು ಪಂಚಮ, ಜನ್ಮರಾಶಿ, ಅಷ್ಟಮ, ಸಾಡೆಶನಿ ದೋಷದ ತೀರ್ಥರ್ಥಕ್ಕೋಸ್ಕರವಾಗಿ, ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಸಂಕಲ್ಪ ವಿಧಿಯನ್ನ ಪ್ರಾರಂಭಿಸಿ ದೋಷ ಪರಿಹಾರಕ್ಕೋಸ್ಕರವಾಗಿ ಇಟ್ಟುಕೊಂಡಂತಹ ಪೂಜಾ ಕೈಂಕರ್ಯಗಳಿಗೆ ತಾವೆಲ್ಲರೂ ಕೂಡ ಭಾಜನರಾಗಿ ಭಗವಂತನ ಕೃಪಕಟಾಕ್ಷಕ್ಕೂ ಹರಿಕಥಾ ಕಲಾಕ್ಷೇಪಕ್ಕೂ ತಾವೆಲ್ಲರೂ ಆಗಮಿಸಿ ಪರಮಾತ್ಮನ ಕೃಪಕಟಾಕ್ಷದಲ್ಲಿ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.